ಹಾಯ್ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ ರಚಿ ಯೂಟ್ಯೂಬ್ ಚಾನಲ್. ಕಾರ್ತಿಕ್ ಮೂಲ ಉಡುಪಿಯವರು, ಓದಿನಲ್ಲಿ ಟಾಪರ್. ಅವನ ಕಮ್ಮಿಂಗ್ ಆಫ್ ಏಜ್ ಲವ್ ಸ್ಟೋರಿನೇ ಈ K T M. P U ಸಿನ ಮುಗಿಸ್ಕೊಂಡು ಡಿಗ್ರಿಗೆ ಅಂತ ಬೆಂಗಳೂರಿಗೆ ಬರ್ತಾನೆ ಕಾರ್ತಿಕ್. ಬೆಂಗಳೂರಲ್ಲಿ ಒಂದು ದೊಡ್ಡ ಲಾಸನ್ನು, ದೊಡ್ಡ ಫೇಲ್ಯೂರನ್ನು ಅನುಭವಿಸ್ತಾನೆ. ಅವನು ಫೇಲ್ಯೂರ್ಸ್ಗಳ ಬಗ್ಗೆ, ವ್ಯಸನಗಳ ಬಗ್ಗೆ ಮಾತನಾಡಿದರೆ ಈ ಚಿತ್ರದಲ್ಲಿ. ಒಂದು ಪ್ರೇಮಂ ಆ್ಯಂಡ್ ಅರ್ಜುನ್ ರೆಡ್ಡಿ ಮಿಕ್ಸ್ ಆದ ಝೋನಲ್ಲಿತ್ತು. ಮುಖ್ಯ ಪಾತ್ರಗಳು, ಲೊಕೇಶನ್ಸ್, ಕೆಲವು ಹಾಡುಗಳು, ಒಂದೊಂದು ತುಂಬ ಮುಖ್ಯವಾದ ದೃಶ್ಯ, ಇವೆಲ್ಲವೂ ನನಗೆ ಪ್ರೇಮಂ ಚಿತ್ರನ ನೆನಪು ಮಾಡಿದ್ವು. ಕತೆ flashback presence, flashback presence ಅಂತ ಹಿಂದಕ್ಕೆ ಮುಂದಕ್ಕೆ ಹೋಗಿ ಬರ್ತಾ ಇರ್ತವೆ. ಆ ಎಡಿಟ್ ಚಾಯ್ಸ್ ಆಗಲಿ, ಮುಖ್ಯ ಪಾತ್ರಗಳಲ್ಲಿ ನಟಿಸಿರೋರ ನಟನೆಯಲ್ಲಿದ್ದ ಕಾನ್ಫಿಡೆನ್ಸ್ ಆಗಲಿ, ಎಕ್ಸಾಕ್ಟ್ಲಿ ಇದು ಯಾವುದಕ್ಕೂ ಬರವಣಿಗೆಯಲ್ಲಿ ಲೋಪಗಳನ್ನು, ಸಾಧಾರಣತನವನ್ನು ಮುಚ್ಚಲಿಕ್ಕಾಗಲಿಲ್ಲ. ಮೊದಲನೇ ಅರ್ಧ ಭಾಗಕ್ಕಿಂತ ಎರಡನೇ ಅರ್ಧ ಭಾಗ ಬೆಟರ್ ಆಗಿತ್ತು ಅಂತ ಹೇಳ್ಬೋದು. ಏಕೆಂದರೆ ಕೆಲವು ಹೊಸ ಪಾತ್ರಗಳ ಅಪಿಯರೆನ್ಸ್, ಕೆಲವು ಹಳೆ ಪಾತ್ರಗಳ ಅಪಿಯರೆನ್ಸ್, ಕೆಲವು ಇಂಟ್ರೆಸ್ಟಿಂಗ್ಗಳು ಇವೆ. ಪೂರ್ತಿಯಾಗಿ ಕನ್ವಿನ್ಸ್ ಮಾಡಲ್ಲ ಆ ಕರಾವಳಿಯ ಆ್ಯಕ್ಸೆಂಟ್. ನಾಯಕ ಪೇಂಟರ್ ಆಗ್ಬೋದು, ನಾಯಕ ಬೆಟ್ಟಿಂಗ್ ಎಂಬ ವ್ಯಸನದೊಳಗೆ ಬೀಳೋದು, ಈ ರೀತಿಯ ವಿಷಯಗಳೆಲ್ಲವೂ ಇದು ಹೊಸಬರ ಬರವಣಿಗೆಯಲ್ಲಿ ಬಂದ, ಹೊಸಬರ ನಿರ್ದೇಶನದಲ್ಲಿ ಬಂದ ಒಂದು ಚಿತ್ರ ಅನ್ನೋದನ್ನು ಅಪ್ಪಟವಾಗಿ ತೋರಿಸಿಕೊಟ್ಟಿದ್ದಾರೆ. ನಾಯಕನ ಪರಿವರ್ತನೆ ಆಗುವ ದೃಶ್ಯದಲ್ಲಿ ಇದ್ದ ಐಡಿಯಾ, ಹಾಗೇನೇ ಒಬ್ಬರ ಮಾತಿಗೆ ಅಸ್ತಿತ್ವ ಇರೋದು, ಇನ್ನೊಬ್ಬರು ಕೇಳಿದಾಗ ಮಾತ್ರ ಈ ರೀತಿಯ ಕೆಲವು ಇಂಟ್ರೆಸ್ಟಿಂಗ್ ಐಡಿಯಾಸ್ ಇದ್ವು. ಅದೇ ರೀತಿಯ ಐಡಿಯಾಸನ್ನು, ಅದೇ ರೀತಿಯ ಬರವಣಿಗೆಯನ್ನು ಪೂರ್ತಿ ಚಿತ್ರದಲ್ಲಿ ಪ್ರೆಸೆಂಟ್ ಮಾಡಿದರೆ ಚೆನ್ನಾಗಿರ್ತಿತ್ತು. ಚೇತನ್ ರಾವ್ ಅವರ ಹಾಡುಗಳಲ್ಲಿ ಮೂರು ಹಾಡುಗಳು ಚಿತ್ರದ ಜೊತೆಗೆ ಕೇಳಿದಾಗ ಚೆನ್ನಾಗಿತ್ತು. ಒಟ್ಟಿನಲ್ಲಿ ಈ ಕಮಿಂಗ್ ಆಫ್ ಏಜ್ ಲವ್ ಸ್ಟೋರಿಗೆ ಕೆ ಟಿ ಎಮ್ ಅಂತ ಹೆಸರು ಏಕೆ ಇಟ್ಟರು ಅನ್ನೋದನ್ನು ತಿಳ್ಕೊಳ್ಳೋ ಕುತೂಹಲ ನಿಮಗಿದ್ರೆ ನೀವು ಈ ಚಿತ್ರವನ್ನು ಚಿತ್ರಮಂದಿರಕ್ಕೆ ಹೋಗಿ ನೋಡಿ ತಿಳಿದುಕೊಳ್ಳಿ. ಇಷ್ಟು ಕೆ ಟಿ ಎಮ್ ಚಿತ್ರದ ನನ್ನ ರಿವ್ಯೂ ಆಗಿತ್ತು. ಇನ್ನು ಯಾರು ನಮ್ಮ ಚಾನಲ್ನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.